Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 6 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಮೊದಲನೇ ವಿಡಿಯೋಗ ಇದು ನಿಮ್ಮ ಮೊದಲನೇ ವಿಡಿಯೋ ಪೋಸ್ಟು ಮಂಗಳೂರು. ಇಲ್ಲಿ ಹೈಯರ್ ಮಾಡ್ತಾ ಇದ್ದಾರೆ. ಇದು ಕೆಳಗಿನ Chief Security Officer. ಇಲ್ಲಿ ಅನುಭವ ಇರುವಂಥ ಮಾಜಿ ಸೈನಿಕರಿಗೆ ಆದ್ಯತೆ ಕೊಡ್ತಿದ್ದಾರೆ ಮತ್ತು ಮೂಲಭೂತ ಕಂಪ್ಯೂಟರ್ ಜ್ಞಾನ ಅಗತ್ಯ ಅಂತ ಹೇಳಿದ್ದಾರೆ. ಓಕೆ, ಇದು Chief Security Officer ಕೆಲಸ. ಇದರಲ್ಲಿ ನಿಮಗೆ ಬರೋದು Duty Manager, ಫ್ರಂಟ್ ಆಫೀಸು ಮತ್ತು ಕ್ಯಾಪ್ಟನು, ಎಲೆಕ್ಟ್ರಿಷಿಯನ್ಸು, AC technician ಮತ್ತು ವ್ಯಾಲೆಟ್ ಡ್ರೈವರ್ಸು, ಹೀಗೆ ಹಲವಾರು ಪೋಸ್ಟು ನಿಮಗೆ ಇಲ್ಲಿ ಅವೈಲೇಬಲ್ ಇದೆ ಮಂಗಳೂರಿನಲ್ಲಿ. ನಿಮಗೆ ಇಷ್ಟ ಆದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. ಓಕೆ, ಸ್ಥಳೀಯರು ಯಾರೇ ಇದ್ದರೆ ಟ್ರೈ ಮಾಡ್ಬೋದು. 7259387604. ಹಾಗೆ ನಿಮಗೆ ಎರಡನೇ ಪೋಸ್ಟು Hotel ಬೇಕರಿ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಇದು Hyderabad high tech city star hotel ನೇಮಕಾತಿ. ಇಲ್ಲಿ ಲಭ್ಯವಿರುವಂಥ ಹುದ್ದೆ cook, waiter, cleaner, room boy, cashier, manager. ಇಲ್ಲಿ ಉಚಿತ ಊಟ ಮತ್ತು ವಸತಿ ಕೂಡ ನಿಮಗೆ ಇಲ್ಲಿ ಫ್ರೀಯಾಗಿ ಕೊಡ್ತಾರೆ. ಮತ್ತು ನಿಮಗೆ ಇಷ್ಟ ಆದರೆ ನಂಬರ್ ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. 8329047558. ಹಾಗೆ ಎರಡನೇ ನಂಬರು 8459215688. ಓಕೆ, ಹಾಗೆ ನಿಮಗೆ ಮೂರನೇ ಉದ್ಯೋಗ ಲೇಡೀಸ್ ಹಾಸ್ಟೆಲಿಗೆ ಹೆಲ್ಪರ್ ಬೇಕಂತ ಹೇಳಿದ್ದಾರೆ. 2 ಹೆಲ್ಪರ್ ತಕ್ಷಣ ಬೇಕು. ಲೇಡೀಸ್ ಹಾಸ್ಟೆಲಿಗೆ 2 ಹೆಲ್ಪರ್. ಓಕೆ, ಅದು ಕೂಡ ಲೇಡೀಸ್ ಆಗಿರಬೇಕು, ಫೀಮೇಲಿಗೆ. ಓಕೆ, ಇದು ಮಂಗಳೂರಿನಲ್ಲಿ. ಸರಿ, ನಿಮಗೆ ಕೆಲಸ ಇಷ್ಟ ಇದ್ದರೆ ಸ್ಥಳೀಯರು ಯಾರೇ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. 9448862391. ಹಾಗೆ ನಾಲ್ಕನೇ ಪೋಸ್ಟು Marketing ಉದ್ಯೋಗ. ಇದು ಕಲಿಕೆ ಮಾರ್ಕೆಟಿಂಗಲ್ಲಿ ಎಕ್ಸ್ಪೀರಿಯನ್ಸ್ ಇರುವಂಥ ಯುವಕರು ಹಾಗೂ ಯುವತಿಯರು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಒಟ್ಟು ಹುದ್ದೆಗಳು 20 ಹುದ್ದೆಗಳು. Marketing executive. ಇಲ್ಲಿ ಅರ್ಹತೆ ಉತ್ತಮ ಸಂವಹನ ಕೌಶಲ್ಯ ಮತ್ತು ವೃತ್ತಿ ಮನೋಭಾವ ಇರಬೇಕು. ಇಲ್ಲಿ ನಿಮಗೆ ಉಚಿತ ತರಬೇತಿ ಮತ್ತು ಉಚಿತ ವಸತಿ ಕೂಡ ಕೊಡ್ತಾರೆ. ಸಂಬಳ 21,000 ಕೊಡ್ತಾರೆ ಮತ್ತು ತಿಂಗಳಿಗೆ, ಮತ್ತು ಮಂಗಳೂರಿನಲ್ಲಿ. ಓಕೆ, ಸರಿ, ಇಷ್ಟೇ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. ಓಕೆ, 6362684315.
ಹಾಗೆ ನಿಮಗೆ ಐದನೇ ಉದ್ಯೋಗ CSR insurance sales. 100 ಹುದ್ದೆಗಳು, 100 ಹುದ್ದೆಗಳು ಅವೈಲೇಬಲ್ ಇದೆ. ಇಲ್ಲಿ ಅರ್ಹತೆ ಫ್ರೆಷರ್ಸು, ಅಂದರೆ ಹೊಸಬರು. ಇದು ಶಿಫ್ಟು 9 AMಇಂದ ರಾತ್ರಿ 9 PM ತನಕ, 9 ಗಂಟೆ ಕೆಲಸ. ರೊಟೇಷ್ನಲ್ಲು ವೀಕ್ ಆಫ್ ಇದೆ. ಮತ್ತು ಮಹಿಳೆಯರ ಶಿಫ್ಟು ರಾತ್ರಿ 7 PMಗೆ ಕೊನೆಗೊಳ್ಳುತ್ತೆ. ಓಕೆ, ಇಲ್ಲಿ ಭಾಷೆ ಮಲಯಾಳ ಗೊತ್ತಿದ್ದರೂ ಸಾಕು. ಕನ್ನಡ, ಮಲಯಾಳ ಯಾವ ಭಾಷೆನೂ. ವೇತನ 17,000 ಸಂಬಳ. ಸರಿ, ಕೆಲಸ ಇಷ್ಟ ಆದರೆ ನಂಬರ್ ನೋಟ್ ಮಾಡಿಕೊಂಡು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ: 9972065965. ಓಕೆ, ಹಾಗೆ ನಿಮಗೆ ಆರನೇ ಉದ್ಯೋಗ ನೆಟ್ ಫುಲ್ ಸ್ಟಾಕ್ ಡೆವಲಪರು. ಇದು ಇನ್ಸೆಮಿ ಟೆಕ್ನಾಲಜಿ NET full stack developer ನೇಮಕಾತಿ. ಅಗತ್ಯ ಕೌಶಲ್ಯಗಳು .NET Core, ASP .NET, C#, C++ ಮತ್ತು SQL, LINQ, ಹೀಗೆ ತುಂಬ ಎಲ್ಲ ನಿಮ್ಮದು ಅಗತ್ಯ ಕೌಶಲ್ಯ ಕೊಟ್ಟಿದ್ದಾರೆ, ನೀವು ಓದ್ಕೋಬೋದು. ಓಕೆ, ಹಾಗೆ ನಿಮ್ಮ ಜವಾಬ್ದಾರಿಗಳು ಫುಲ್ ಸ್ಟಾಕ್ ವೆಬ್ ಆ್ಯಪ್ಗಳ ವಿನ್ಯಾಸ ಮತ್ತು ಅಭಿವೃದ್ಧಿ ಮಾಡೋದು, ಮತ್ತು ಆ್ಯಂಗ್ಯುಲರ್ ಮತ್ತು ರಿಯಾಕ್ಟ್ ಬಳಸಿ UI development, ಮತ್ತು ಅಜೂರ್ ಸರ್ವೀಸಸ್ ಮತ್ತು C plus CI ಮತ್ತು CD integration, ಮತ್ತು ಡಿಬಗ್ ಮತ್ತು trouble shoot and secure coding. ಅನುಭವ 5ರಿಂದ 10 ವರ್ಷ ಆದರೆ ಎಕ್ಸ್ಪೀರಿಯನ್ಸ್ ಇರಬೇಕು. ಸ್ಥಳ ಹೈದರಾಬಾದ್ ಮತ್ತು ಪುಣೆ. ಓಕೆ, ನಿಮಗೆ ಕೆಲಸ ಇಷ್ಟ ಆದರೆ ಇಲ್ಲಿ ಸಿವಿಯನ್ನು ಕೊಡ್ಬೋದು. ನಿಮ್ಮ ಸಿವಿಯನ್ನು ಕೆಳಗಿರುವಂಥ ಇಮೇಲ್ ಐಡಿಗೆ ನೀವು ಕಳಿಸ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆರು ಪೋಸ್ಟ್ಗಳ ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಹಾಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.